ನಮಸ್ಕಾರ ಎಲ್ಲಾರ್ಗು. S S L C exam ತುಂಬಾ ಹತ್ರ ಇದೆ. ಮಕ್ಳಿಗೂ ಟೆನ್ಷನ್ನು, ಪೇರೆಂಟ್ಸ್ಗೂ ಟೆನ್ಷನ್ನು, ಸ್ಕೂಲ್ ಟೀಚರ್ಸ್ಗೂ ಟೆನ್ಷನ್ ಶುರುವಾಗುವಂತ ಒಂದು ಸಿಚುಯೇಷನ್ ಇವಾಗ ಸರ್ವೇ ಸಾಮಾನ್ಯ. ಈಗ ನಿಮ್ಮ ಮಕ್ಳೇನಾದ್ರೂ ಜಸ್ಟ್ ಪಾಸ್ ಆಗ್ತಿದ್ರು, ಡಿಸ್ಟಿಂಕ್ಷನ್ ಬಲ್ಲಿ ಬರ್ತಾ ಇದ್ರು, ಇನ್ನೂ ಸ್ವಲ್ಪ ಅವ್ರಿಗೆ ಟೆಕ್ನಿಕಲ್ ಸ್ಕಿಲ್ಸ್ ನ ಹೇಳ್ಕೊಟ್ಟು ಬೂಸ್ಟ್ ಅಪ್ ಮಾಡುವಂತ ಒಂದು ಪ್ಲಾಟ್ಫಾರ್ಮ್ ಇವಾಗ ಬರ್ತಾ ಇರುವಂತದ್ದು. ಈ ಪ್ಲಾಟ್ಫಾರ್ಮ್ ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಕಂಪ್ಲೀಟ್ ಆಗಿ ಆಡ್ಸ್ ಫ್ರೀ ಇರುತ್ತೆ. ಮಧ್ಯೆ ಮಧ್ಯೆ ಆಡ್ಸ್ ಬಂದು ಡಿಸ್ಟರ್ಬೆನ್ಸ್ ಆಗಿ ಮಕ್ಕಳಿಗೆ ಮತ್ತೆ ಮೈಂಡ್ ಡೈವರ್ಟ್ ಆಗುತ್ತೆ ಅನ್ನೋ ತರ ಎಲ್ಲ ಏನೂ ಇಲ್ಲ. ಆರಾಮಾಗಿ ಈಸಿಯಾಗಿ ಮನೇಲೆ ಕೂತ್ಕೊಂಡು ಓದ್ಕೋಬಹುದು ಮಕ್ಕಳು. ಸೊ ಅದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಜೊತೆಗೆ Parikshe ಎಂಬ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಒಂದ್ ಸ್ವಲ್ಪ ದಿನದ ಹಿಂದೆ ನಾನು ನಿಮ್ಗೆ Parikshe ಅನ್ನೋ ಯೂಟ್ಯೂಬ್ ಚಾನೆಲ್ ಬಗ್ಗೆ ನಿಮ್ಗೊಂದಷ್ಟು ವಿವರಣೆನ ಕೊಟ್ಟಿದ್ದೆ. ಈ ತರ ಒಂದು ಚಾನೆಲ್ ಇದೆ, ಮಕ್ಕಳಿಗೆ ಇದರಲ್ಲಿ ವಿಡಿಯೋಸ್ನ ಮಾಡಿ ಹಾಕ್ತಾರೆ, ವಿಡಿಯೋಸ್ನ ನೋಡಿ ಮಕ್ಕಳಿಗೆ ಸ್ವಲ್ಪ ಟ್ಯೂಷನ್ಸ್ ತರ ಹೋದ್ರೂ ಕೆಲವ್ರಿಗೆ ಅರ್ಥ ಆಗೋದಿಲ್ಲ, ಸ್ಕೂಲಲ್ಲಿ ಹೇಳ್ಕೊಡೋದನ್ನು ಅರ್ಥ ಆಗೋದಿಲ್ಲ. ಬಟ್ Parikshe ಅನ್ನೋ ಯೂಟ್ಯೂಬ್ ಚಾನೆಲ್ ಅಲ್ಲಿ ನೀವು ಕೂತ್ಕೊಂಡು ಕಲಿಬೇಕಾದ್ರೆ ಬಹಳಷ್ಟು ಡೌಟ್ಸ್ಗಳು ನಿಮ್ಗೆ ಕ್ಲಿಯರೆನ್ಸ್ ಸಿಗುತ್ತೆ, ಜೊತೆಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳಿ. ಅದೇ Parikshe channel ಅವರು ಇವಾಗ ಅವ್ರದ್ದು ಸಪ್ರೇಟ್ ಆಗಿ ಅಪ್ಲಿಕೇಶನ್ ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಇಷ್ಟು ದಿನ ಯೂಟ್ಯೂಬ್ ಇತ್ತು, ಇವಾಗ ಅವ್ರು ಅಪ್ಗ್ರೇಡ್ ಆಗಿ ಆಪ್ ನ ಕೂಡ ಲಾಂಚ್ ಮಾಡ್ತಾ ಇದ್ದಾರೆ. ನಿಮ್ಮ ಆಂಡ್ರಾಯ್ಡ್ ಫೋನ್ಗಳಿಗೆ ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಪ್ಲೇ ಸ್ಟೋರ್ ಇಂದ ಲಿಂಕು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕೂಡ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೋಬಹುದು. ಈ ಆಪ್ ಬಗ್ಗೆನೇ ನಾನು ನಿಮ್ಗೆ ಕ್ಲಿಯರ್ ಕಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾಕಂದ್ರೆ ತುಂಬಾ ಜನ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿರುವಂತ ಬೆನಿಫಿಟ್ಸ್ ನ ಯಾವ ಯಾವ ರೀತಿ ಯುಟಿಲೈಸ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಿಮಗೆ ಸ್ಕ್ರೀನ್ ರೆಕಾರ್ಡಿಂಗು ನಾನು ಪಕ್ಕದಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ಅದನ್ನ ನೋಡ್ಕೊಳ್ಳಿ, ನಿಮ್ಗೆ ಪ್ರತಿಯೊಂದು ಡೀಟೇಲ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ಸೊ ಇವಾಗ ಆಪ್ ನ ಓಪನ್ ಮಾಡಿದೀನಿ, ನಿಮ್ಮ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಸೊ ನೋಡಿ, ಇದು Parikshe app. So ಇಲ್ಲಿ ನಿಮಗೆ ಮೊದಲನೇದಾಗಿ ಫೋಕಸ್ ಮಾಡ್ಬೇಕಾಗಿರೋದೇನು ಅಂದ್ರೆ, ಇವರ ಯೂಟ್ಯೂಬ್ ಆಗಿರ್ಬೋದು ಅಥವಾ ನಿಮಗೆ ಒಂದು ಈ ಆಪ್ ಆಗಿರ್ಬೋದು, ಬೋತ್ kannada ಮತ್ತೆ ಇಂಗ್ಲಿಷ್ ಮೀಡಿಯಂ ಎರಡೂ ಕೂಡ ನಿಮ್ಗೆ ಆಪ್ಷನ್ ಇರುತ್ತೆ. ನಿಮ್ಗೆ ಯಾವ ಆಪ್ಷನ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ನೋಡಿ, ಇವಾಗ kannada ಮೀಡಿಯಂ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಎರಡೂ ಇದೆ. ನಿಮ್ಮ ಮಕ್ಕಳು ಯಾವ ಮೀಡಿಯಂ ಅದ್ರ ಮೇಲೆ ನೀವು ಸೆಲೆಕ್ಷನ್ ಮಾಡ್ಕೊಂತೀರಾ. ಸೊ ಅದಾದ ನಂತರ ನಿಮ್ಗೆ ಈ ಒಂದು ಸ್ಕ್ರೀನ್ ಅಲ್ಲಿ ಏನೆಲ್ಲ ಡಿಸ್ಪ್ಲೇ ಇದೆ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ನಿಮ್ಗೆ ಕ್ರಾಶ್ ಕೋರ್ಸ್ ತೋರಿಸ್ತಾ ಇದ್ದಾರೆ, S S L C sample ಪೇಪರ್ಗಳನ್ನ ಸ್ಯಾಂಪಲ್ ಪೇಪರ್ನ ತೋರಿಸ್ತಾ ಇದ್ದಾರೆ, ವೀಕ್ಲಿ ಪ್ರಾಕ್ಟೀಸ್ ಟೆಸ್ಟ್ ಗಳನ್ನ ತೋರಿಸ್ತಾ ಇದ್ದಾರೆ. So S S L C success combo ಅಂತ ಹೇಳಿ ಇನ್ನೊಂದು ಆಪ್ಷನ್ ನ ತೋರಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಆಮೇಲೆ ನಿಮ್ಗೆ ಹೇಳ್ತೀನಿ, ಬಟ್ ಈ ಆಪ್ ಅಲ್ಲಿ ಏನೇನೆಲ್ಲ ಫೀಚರ್ಸ್ ಇದೆ ಅಂತ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಸೊ ನೀವು ಹಂಗೆ ಕೆಳಗ್ ಬರ್ತಾ ಬರ್ತಾ ಇದ್ರೆ ಸ್ಕ್ರಾಲ್ ಮಾಡ್ಕೊಂಡು ಕೆಳಗಡೆ ನಿಮ್ಗೊಂದಷ್ಟು ಆಪ್ಷನ್ಸ್ ಕಾಣಿಸ್ತಾ ಇದೆ. Home, subject, practice, doubts, live, buy now ಅಂತ ಹೇಳಿ ಆಪ್ಷನ್ ಕಾಣಿಸ್ತಾ ಇದೆ. ಸೊ ಮೊದಲನೇದಾಗಿ ಹೋಮ್ ಅಲ್ಲಿ ಇವಾಗಿದ್ದೀವಿ. ಅದಾದ್ಮೇಲೆ ನಾವು ಸಬ್ಜೆಕ್ಟ್ಸ್ ಹೋಗೋಣ. ಸಬ್ಜೆಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಮಕ್ಕಳು ಯಾವ ಲ್ಯಾಂಗ್ವೇಜ್, ಫಸ್ಟ್ ಲ್ಯಾಂಗ್ವೇಜ್ ಒಬ್ರು kannada ತಗೊಂಡಿರ್ತಾರೆ, ಇಂಗ್ಲಿಷ್ ತಗೊಂಡಿರ್ತಾರೆ ಅಥವಾ ಹಿಂದಿ ತಗೊಂಡಿರ್ತಾರೆ. ಸೊ ಡಿಪೆಂಡಿಂಗ್ ಆನ್ ನಿಮ್ಮ ಮಕ್ಕಳ ಫಸ್ಟ್ ಲ್ಯಾಂಗ್ವೇಜ್ ಯಾವುದು ಅನ್ನೋದ್ರ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬಹುದು. First language, second language, maths, science, social, ಈ ತರ ಕೆಲವೊಂದಷ್ಟು ಆಪ್ಷನ್ಸ್ಗಳನ್ನ ಇಟ್ಟಿದ್ದಾರೆ.
ನಿಮಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ಇವರು ಚಾಪ್ಟರ್ ವೈಸು ನಿಮಗೆ ಚಾಪ್ಟರ್ ವೈಸು ನೀವು ನೋಡ್ಕೋಬಹುದು. ಯಾವ ಒಂದು ಚಾಪ್ಟರ್ ನೀವು ಓದ್ಬೇಕು ಆ ಚಾಪ್ಟರ್ನ ಸೆಲೆಕ್ಟ್ ಮಾಡ್ಕೊಂತೀರಾ, ಅದ್ರ ಮೇಲೆ ನೀವು ಓದ್ತೀರಾ. ಸೊ ಇದಾದ ನಂತರ ನಿಮಗೆ ಎಲ್ಲಾ ಸಬ್ಜೆಕ್ಟಿನ ಒಂದು ಕಂಪ್ಲೀಟ್ ಡೀಟೇಲ್ಸ್ ಈ ಒಂದು ಸ್ಲಾಟ್ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ಮಾತಾಡೋಣ ಪ್ರಾಕ್ಟೀಸ್ ಅನ್ನೋದ್ರ ಬಗ್ಗೆ. ಪ್ರಾಕ್ಟೀಸ್ ಅಲ್ಲಿ ನಿಮ್ಗೆ ಎಂ ಸಿ ಕ್ಯೂಸ್ ಅಂತ ಇದೆ. ಎಂ ಸಿ ಕ್ಯೂಸ್ ಅಂದ್ರೆ ಏನು? ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂತ ಹೇಳಿ ಕರೀತಾರೆ. ಫಾರ್ ಎಕ್ಸಾಂಪಲ್ ಇವಾಗ ಒಂದು ಪ್ರಶ್ನೆ ಇರುತ್ತೆ, ಅದ್ರ ಕೆಳಗಡೆ ಎ ಬಿ ಸಿ ಡಿ ಅಂತ ಆಪ್ಷನ್ ಇರುತ್ತೆ. ಅದರಲ್ಲಿ ನಿಮ್ಗೆ ಯಾವ್ದು ಕರೆಕ್ಟ್ ಅನ್ಸುತ್ತೆ ಅದನ್ನ ಟಿಕ್ ಮಾಡ್ತೀರಾ. ಈ ತರ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಗಳು ನಿಮ್ಗೆ ಸಿಕ್ಕಾಪಟ್ಟೆ ಸಿಗುತ್ತೆ. ಸೊ ಈ ತರ ನಿಮ್ಗೆ ಮ್ಯಾಥ್ಸು, ಸೈನ್ಸು, ಸೋಷಲ್ಲು ಈ ತರ ಸಿಕ್ಕಾಪಟ್ಟೆ ಆಪ್ಷನ್ಸ್ ಗಳು ಸಿಗುತ್ತೆ. ಇದನ್ನು ಸಹ ನಿಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿ ಯುಟಿಲೈಸ್ ಮಾಡ್ಕೋಬಹುದು. ಇದಾದ್ಮೇಲೆ ನಿಮ್ಗೆ ಇಂಟ್ರೆಸ್ಟಿಂಗ್ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ಡೌಟ್ಸ್ ಅನ್ನೋ ಒಂದು ಕಾಲಮ್ ಇದೆ. ಈ ಡೌಟ್ಸ್ ಆದ್ರೆ ಏನು ಅಂತ ಕೇಳಿದ್ರೆ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯಾಗಿರುವಂತ, ಇವಾಗ ಫಾರ್ ಎಕ್ಸಾಂಪಲ್ ಮ್ಯಾಥ್ಸ್ ಒಂದು ಸೊಲ್ಯೂಷನ್ ಮಾಡ್ತಾ ಇರ್ತೀರಾ, ಸಾಲ್ವ್ ಮಾಡ್ತಾ ಇರ್ತೀರಾ, ಅರ್ಥ ಆಗ್ತಾರಲ್ಲ ನಿಮ್ಗೆ ಅದಕ್ಕೆ ಏನ್ ಫಾರ್ಮುಲಾ ಹಾಕ್ಬೇಕು, ಏನ್ ಹಾಕ್ಬೇಕು ಏನು ಗೊತ್ತಾಗ್ತಿರಲ್ಲ. ಇಲ್ಲಿ ಆಸ್ಕ್ ಅನ್ನೋ ಒಂದು ಆಪ್ಷನ್ ಇದೆ. ಆಸ್ಕ್ ಅನ್ನೋ ಆಪ್ಷನ್ ಮೇಲೆ ಹೋಗಿ ನಿಮಗೆ ಏನು ಡೌಟ್ ಇದೆ ಅದನ್ನ ಟೈಪ್ ಮಾಡ್ಬಿಟ್ಟು ಇಲ್ಲಿ ನಿಮ್ಗೆ ಸಬ್ಮಿಟ್ ಮಾಡಿದ್ರೆ ಟೀಚರ್ಸ್ ರೆಸ್ಪಾನ್ಸ್ ಮಾಡೋದಲ್ದಿರೆ ಮಕ್ಕಳು ಸಹ ನಿಮ್ಮ ಒಂದು ಕ್ವಶನ್ಗಳಿಗೆ ರೆಸ್ಪಾಂಡ್ ಮಾಡ್ತಾರೆ. ಸೊ ಮಕ್ಕಳು ಟು ಮಕ್ಳಿಗೂ ಇಂಟರಾಕ್ಷನ್ ಸಿಗುತ್ತೆ, ಜೊತೆಗೆ ಟೀಚರ್ಸ್ ಕೂಡ ನಿಮ್ಗೆ ಏನೇ ಡೌಟ್ಸ್ ಇದ್ರು ಇಲ್ಲೇ ನಿಮ್ಗೆ ಉತ್ತರನ ಕೊಡ್ತಾರೆ, ನಿಮ್ಗೆ ಈಸಿ ಮಾಡ್ಕೊಡ್ತಾರೆ. ಸೊ ಡೌಟ್ಸ್ ನ ನೀವು ಇಲ್ಲಿ ಸಾಕಷ್ಟು ಮಕ್ಕಳು ಆಲ್ರೆಡಿ ಕೆಲವೊಂದಷ್ಟು ಡೌಟ್ಸ್ ಗಳನ್ನ ಹಾಕಿದ್ದಾರೆ, ಆ ತರ ನೀವು ಕೂಡ ಹಾಕ್ಬೋದು, ನಿಮ್ಮ ಪ್ರಶ್ನೆಗೆ ಉತ್ತರನ ಇಲ್ಲಿ ತಿಳ್ಕೊಬೋದಾಗಿದೆ. ಸೊ ಇದಾದ್ಮೇಲೆ ನಿಮಗೆ ಇಲ್ಲಿ ಲೈವ್ ಅಂತ ಹೇಳಿ ಒಂದು ಆಪ್ಷನ್ ತೋರಿಸ್ತಾ ಇದೆ. ಸೊ ಈ ಲೈವ್ ಅಂದ್ರೆ ಏನು ಅಂತ ಹೇಳಿದ್ರೆ, ಇವಾಗ ಕೆಲವೊಂದಷ್ಟು ಆ ಪೇಪರ್ಗಳನ್ನ ಸಾಲ್ವ್ ಮಾಡ್ತಾ ಇರ್ತಾರೆ, ಎಕ್ಸಾಮಿಗೆ ಟೆಕ್ನಿಕಲ್ ಆಗಿ ಒಂದಷ್ಟು ಪ್ರಿಪರೇಷನ್ ಮಾಡ್ಬೇಕಾಗಿರುತ್ತೆ. ಈ ರೀತಿ ಪ್ರಿಪರೇಷನ್ಸ್ ಗಳನ್ನ ಮಾಡ್ಬೇಕಾದ್ರೆ ನಿಮಗೆ ಲೈವ್ ಸೆಷನ್ಸ್ ಗಳನ್ನ ತಗೊಂತಾರೆ. ಈ ಲೈವ್ ಸೆಷನ್ ಗಳಿಗೆ ನೀವು ಜಾಯಿನ್ ಆಗ್ಬೋದು. ಅಲ್ಲಿ ನಿಮ್ಗೆ ಎಲ್ಲಾ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡೋದಾಗಿರ್ಬೋದು, ಈ ತರ ಕೆಲವೊಂದಷ್ಟು ಮಾಡ್ತಾರೆ. ಸೊ ಇಲ್ಲಿ ಕರೆಕ್ಟ್ ಆಗಿ ಡೇ ಟು ಟೈಮ್ ನ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇವಾಗ ನೆಕ್ಸ್ಟ್ ನಿಮ್ಗೆ ಮ್ಯಾಥಮೆಟಿಕ್ಸ್ ಥರ್ಸ್ಡೇ ಫೆಬ್ರವರಿ ಆರನೇ ತಾರೀಕು ಏಳು ಗಂಟೆಗೆ ಅಂತ ಹೇಳಿ ಒಂದು ಸ್ಲಾಟ್ ನ ರೆಡಿ ಮಾಡಿದ್ದಾರೆ. ಇಲ್ಲಿ ನೀವು ಹೋಗಿ ಲೈವ್ ನ ಜಾಯಿನ್ ಆದ್ರೆ ಸೊಲ್ಯೂಷನ್ ನ ನಿಮ್ಗೆ ಕೊಡ್ತಾರೆ. ಅಂದ್ರೆ ಸಾಲ್ವ್ ಮಾಡ್ತಾ ಇರ್ತಾರೆ ಪೇಪರ್ಸ್ ಗಳನ್ನಾಗಿರ್ಬೋದು, ಅಥವಾ ನಿಮ್ಗೆ ಯಾವ್ದಾದ್ರು ಡೌಟ್ಸ್ ಗಳಿರ್ಬೋದು, ಅಥವಾ ಸಬ್ಜೆಕ್ಟ್ ವೈಸ್ ಆಗಿರ್ಬೋದು, ಎಲ್ಲ ಚಾಪ್ಟರ್ ವೈಸ್ ಆಗಿರ್ಬೋದು, ಎಲ್ಲಾನು ಇಲ್ಲಿ ಸಾಲ್ವ್ ಮಾಡ್ತಾ ಹೋಗ್ತಾರೆ. ಈ ರೀತಿ ಸಾಕಷ್ಟು ನಿಮಗೆ ಲೈವ್ ಸೆಷನ್ಗಳನ್ನ ಇಲ್ಲಿ ಹಾಕಿರ್ತಾರೆ. ಅವಾಗ ನೀವು ಖಂಡಿತ ಹೋಗಿ ಜಾಯಿನ್ ಆಗ್ಬೋದು. ಸೊ ಇದಾದ್ಮೇಲೆ ನಿಮಗೆ ಹೇಳ್ದೆ ನಾನು ಇಲ್ಲಿ ಕ್ರಾಶ್ ಕೋರ್ಸ್ ಪ್ರೋಗ್ರಾಮ್ಗಳು ಎಲ್ಲ ಇದೆ ಅಂತ ಹೇಳಿ, ಅದ್ರ ಬಗ್ಗೆ ಈಗ ಎಕ್ಸ್ಪ್ಲನೇಷನ್ ಕೊಡ್ತೀನಿ ನೋಡಿ. ಸೊ ಇವಾಗ ನೀವು ಓಪನ್ ಮಾಡಿದ ತಕ್ಷಣ ಸ್ಕ್ರೀನ್ ಮೇಲೆ ನಿಮ್ಗೆ ಕ್ರಾಶ್ ಕೋರ್ಸ್ ಅಂತ ಹೇಳಿ ಒಂದು ಸ್ಲಾಟ್ ಕಾಣಿಸ್ತಾ ಇದೆ. ಏನಿದು ಕ್ರಾಶ್ ಕೋರ್ಸ್ ಅಂತ ಅಂದ್ರೆ ತುಂಬಾ ಉದ್ದದ ಕ್ವಶನ್ ಪೇಪರ್ಸ್ ಗಳಿರುತ್ತೆ, ಅದೇನು ಅರ್ಥ ಆಗ್ತಾ ಇರಲ್ಲ, ಅದನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಯಾವ ರೀತಿ ಮಕ್ಕಳಿಗೆ ಹೇಳ್ಕೊಡ್ಬೋದು ಅನ್ನೋದನ್ನ ಶಾರ್ಟ್ ಕಟ್ ಅಂತ ಏನ್ ಕರಿತೀವಲ್ಲ, ಇದರಲ್ಲಿ ನಿಮ್ಗೆ ಕ್ರಾಶ್ ಕೋರ್ಸ್ ಅಲ್ಲಿ ನಿಮ್ಗೆ ಶಾರ್ಟ್ ಕಟ್ ಆಗಿ ನೀಟಾಗಿ ಮಕ್ಕಳಿಗೆ ಅರ್ಥ ಮಾಡಿಸ್ತಾರೆ. ಸೊ ಇಲ್ಲಿ ನಿಮ್ಗೆ ಟೆಕ್ನಿಕಲ್ ಸ್ಕಿಲ್ಸ್ ನ ಬಿಲ್ಡ್ ಮಾಡ್ತಾರೆ. ಮಕ್ಕಳಿಗೆ ಎಕ್ಸಾಮ್ ಬರಿಬೇಕಾದ್ರೆ ಟೆನ್ಷನ್ ಇರುತ್ತಲ್ಲ, ಈ ಟೆನ್ಷನ್ ಯಾವ ರೀತಿ ಫೇಸ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ.
ಜೊತೆಗೆ ನಿಮ್ಗೆ ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾರೆ, ಅಥವಾ ಯೂನಿಟ್ ಟೆಸ್ಟ್ಗಳಿಗೆ ಕ್ವಶನ್ ಪೇಪರ್ಸ್ಗಳು ಏನ್ ಬರುತ್ತಲ್ಲ ಅದನ್ನೆಲ್ಲ ಸಾಲ್ವ್ ಮಾಡ್ತಾ ಇರ್ತಾರೆ. ಪ್ರತಿ ಒಂದು ನಿಮ್ಗೆ ಈ ಕ್ರಾಶ್ ಕೋರ್ಸ್ ಪ್ರೋಗ್ರಾಮ್ ಅಂಡರ್ ಅಲ್ಲಿ ಬರುತ್ತೆ. ಸೊ ನಾನು ಅದಕ್ಕೆ ಹೇಳಿದ್ದು, ನಿಮ್ ಮಕ್ಕಳು ಜಸ್ಟ್ ಪಾಸ್ ಆಗ್ತಿದ್ರು ಪರವಾಗಿಲ್ಲ ಅಥವಾ ಡಿಸ್ಟಿಂಕ್ಷನ್ ತಗೊಂತಿದ್ರು ಪರವಾಗಿಲ್ಲ, ಕೆಲವೊಂದು ಟೆಕ್ನಿಕಲ್ ಸ್ಕಿಲ್ಸ್ಗಳನ್ನ ನಾವು ಕಲ್ತ್ಕೊಂಡ್ರೆ ಇಲ್ಲಿರೋದು ಇಲ್ಲಿಗೆ ಹೋಗುತ್ತೆ ನಮ್ಮ ಗ್ರಾಫು ಅಂತ ಹೇಳಿ. ಸೊ ಕಂಪ್ಲೀಟ್ ಆಗಿ ಈ ಕ್ರಾಶ್ ಕೋರ್ಸ್ ಪ್ರೋಗ್ರಾಮ್ ಅಲ್ಲಿ ನಿಮ್ಗೆ ಹೇಳ್ಕೊಡ್ತಾರೆ. ಸೊ ಈ App ಪ್ಲೇಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೋಬಹುದು ಅಂತ ಹೇಳಿದೆ. ಇದನ್ನ ನೀವು ಯಾವುದೇ ರೀತಿಯಾಗಿರುವಂತ ಹಣ ಕೊಟ್ಟು ತಗೊಳ್ಳುವಂತ ಅವಶ್ಯಕತೆ ಇಲ್ಲ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂತೀರಾ. ನಿಮ್ಗೆ YouTube ವಿಡಿಯೋಸ್ ಆಗಿರ್ಬೋದು ಅಥವಾ ನಿಮ್ಗೆ ಕೆಲವೊಂದಷ್ಟು ಸೊಲ್ಯೂಷನ್ಸ್ ಗಳನ್ನ ಕೊಡೋದಾಗಿರ್ಬೋದು, ಎಲ್ಲಾನು ಫ್ರೀ ಇರುತ್ತೆ. ಬಟ್ ಇಲ್ಲಿ ಕೆಲವೊಂದು ಏನು ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು S S L C sample papers ಅಂತ ಹೇಳಿ ಕಾಣಿಸ್ತಾ ಇದೆಯಲ್ಲ, ನಿಮ್ಗೆ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಕೆಲವೊಂದನ್ನ ಇಲ್ಲಿ ನೀವು ಪರ್ಚೇಸ್ ಮಾಡ್ಬೇಕಾಗತ್ತೆ. Weekly practice test, S S L C success combo, ಇದೆಲ್ಲಾನು ಸಿಕ್ಕಾಪಟ್ಟೆ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಮಕ್ಕಳಿಗೆ ಹೆಲ್ಪ್ ಆಗೋದಕ್ಕೆ ನಿಮ್ಗೆ ಕೆಲವೊಂದು ಸ್ಮಾಲ್ ಅಮೌಂಟ್ ನ ಇಲ್ಲಿ ಚಾರ್ಜ್ ಮಾಡ್ತಾರೆ. ಅದನ್ನ ನೀವು ಬೈ ಮಾಡ್ಕೋಬಹುದು. ಬೇಕು ಅಂತ ಹೇಳಿದ್ರೆ ನೀವು ಬೈ ಮಾಡ್ಕೋಬಹುದು. ಇಲ್ಲ ನನಗೆ ಯೂಟ್ಯೂಬ್ ಅಲ್ಲಿ ಹೇಳ್ಕೊಡ್ತಿರೋದೇ ಅರ್ಥ ಆಗ್ತಿದೆ ಅಂತ ಹೇಳಿದ್ರೆ ಅದು ನಿಮ್ ಕಾಲ್, ನಿಮ್ಗೆ ಹೆಂಗ್ ಅನ್ಸುತ್ತೆ, ನಿಮ್ಗೆ ಅರ್ಥ ಆದ್ರೆ ನಮಗೂ ಸಂತೋಷ. ಸೊ ಈ ರೀತಿ ನಿಮಗೆ Parikshe ಅವರು ಅಪ್ಲಿಕೇಶನ್ ನ ಲಾಂಚ್ ಮಾಡಿದ್ದಾರೆ. ಸೊ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡ್ಕೊಂಡ್ರೆ ಇಷ್ಟೆಲ್ಲ ಬೆನಿಫಿಟ್ಸ್ ನಿಮ್ಗೆ ಇರುತ್ತೆ. ಅಫೋರ್ಡ್ ಮಾಡಕ್ಕಾದ್ರೆ ನನ್ಗೆ ಬೇಕು ಅಂತಂದ್ರೆ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂದ್ರೆ ನೀವು ಅದರಲ್ಲಿ ಆರಾಮಾಗಿ ಓದ್ಕೋಬಹುದು. ಅವರ YouTube ಚಾನಲ್ ಅಲ್ಲೂ ಕೂಡ ನಿಮ್ಗೆ ಬಹಳಷ್ಟು ವಿಡಿಯೋಸ್ಗಳು ಬರ್ತಾ ಇರುತ್ತೆ Parikshe ಅವರ YouTube ಚಾನಲ್ ಅಲ್ಲಿ. ಅದನ್ನು ಕೂಡ ಹೋಗಿ ನೀವು ಚೆಕ್ಔಟ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಅದರಲ್ಲೂ ನಿಮ್ಗೆ ಬಹಳಷ್ಟು ಮಾಹಿತಿನ ಅವರು ಹಂಚ್ಕೋತಾ ಇರ್ತಾರೆ. ಜೊತೆಗೆ ತುಂಬಾ ಏನು ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡ್ತಾರೆ, ಮಾಡೆಲ್ ಕ್ವಶನ್ ಪೇಪರು ಎಲ್ಲಾನು. ಯಾಕಂದ್ರೆ ಇವಾಗ ನಾವೆಲ್ಲ ಆ ಕಾಲದಲ್ಲಿ ಪೇಪರ್ಗಳಲ್ಲಿ ಕಟ್ಟಿಂಗ್ ಮಾಡ್ಕೊಂಡು ಓದ್ತಾ ಇದ್ವಿ, ಬಟ್ ಇವಾಗೆಲ್ಲ ಹತ್ರ ಆನ್ಲೈನ್ ಇದೆ, ಎಲ್ಲಾನು ನಮ್ಗೆ ಡಿಜಿಟಲೈಸ್ ಆಗಿರೋದ್ರಿಂದ ಮಕ್ಕಳಿಗೂ ಸಹ ಆರಾಮಾಗಿ ಕೂತ್ಕೊಂಡು ಮೊಬೈಲ್ ಅಲ್ಲೇನೆ ನೋಡ್ಕೋಬಹುದು ಅಪ್ಲಿಕೇಶನ್ ಮುಖಾಂತರ. ಸೊ ಇದು ಸದ್ಯಕ್ಕೆ ಆಂಡ್ರಾಯ್ಡ್ ಫೋನ್ ಅಲ್ಲಿ ಮಾತ್ರ ಡೌನ್ಲೋಡ್ ಆಗುತ್ತೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ನಿಮ್ಮ ಮಕ್ಕಳಿಗೆ ಇದನ್ನ ತಿಳಿಸ್ಕೊಡ್ಬೋದು, ಅವ್ರಿಗೆ ಹೇಳ್ಕೊಡ್ಬೋದು. ಇದರಿಂದ ಖಂಡಿತವಾಗ್ಲೂ ನನಗೆ ಗೊತ್ತಿರೋ ಹಾಗೆ ನಿಮ್ಮ ಮಕ್ಕಳಿಗೆ ತುಂಬಾನೇ ಪ್ರಯೋಜನಕಾರಿ ಇದೆ. ಯಾಕಂದ್ರೆ kannada ಮತ್ತೆ ಇಂಗ್ಲಿಷ್ ಮೀಡಿಯಂ ಎರಡರಲ್ಲೂ ಇದೆ. ನಿಮ್ಗೆ kannada ಮೀಡಿಯಮೇ ನಾವು ಕನ್ನಡದಲ್ಲೇ ನೀಟಾಗಿ ಅರ್ಥ ಆಗುತ್ತೆ ನಮ್ಗೆ ಅಂತ ಹೇಳಿದ್ರೆ kannada ಆಪ್ಟ್ ಮಾಡ್ಕೊಳ್ಳಿ. ಆರಾಮಾಗಿ ಕನ್ನಡದಲ್ಲಿ ನೀವು ಸಂಭಾಷಣೆಯನ್ನ ಕೇಳಿಸ್ಕೊಂಡು ನೀವು ಓದ್ಬೋದಲ್ವಾ, ಈಸಿ ಆಗುತ್ತೆ. ಟ್ಯೂಷನ್ಗೆ ಹೋಗಿ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಬದಲು ಆರಾಮಾಗಿ ಈ ಅಪ್ಲಿಕೇಶನ್ಸ್ಗಳು ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇರೋ ಕಾರಣ ಯೂಸ್ ಮಾಡ್ಕೋಬಹುದು ಅಲ್ವಾ. ಸೊ ಇದು Parikshe ಆ್ಯಪಿನ ಒಂದು ವಿಡಿಯೋ ಆಗಿತ್ತು. ಅವರ YouTube ಚಾನಲ್ ಇದೆ, ಅವರ ಅಪ್ಲಿಕೇಶನ್ ಕೂಡ ಲಾಂಚ್ ಆಗಿದೆ. ಇದನ್ನ ಮಕ್ಕಳಿಗೆ ಆದಷ್ಟು ತಲುಪಿಸಿ ಅವರು ಯುಟಿಲೈಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ತರ ನಿಮ್ಗೆ ಮಕ್ಕಳಿಗೆ ಓದಕ್ಕಾಗಿನೇ, ಎಜುಕೇಶನ್ ಆಗಿನೇ ಈ ತರ ಒಂದು ಆ್ಯಪ್ಗಳನ್ನ ಡೆವಲಪ್ ಮಾಡ್ತಾ ಇರೋದ್ರಿಂದ ನಿಮ್ಮ ಮಕ್ಳಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಈಸಿಯಾಗಿ ಕಮ್ಯುನಿಕೇಟ್ ಕೂಡ ಮಾಡ್ಬೋದು ಮಕ್ಕಳು. ಸೊ ಹಾಗಾಗಿ ಇದು ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ಮಾಹಿತಿ ಆಗಿತ್ತು. ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ತರ ವಿಡಿಯೋಸ್ಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Parikshe ಆ್ಯಪ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.